ಎಲ್ಲರಿಗೂ ನಮಸ್ಕಾರ. ಈ ದಿನ ನಾಲ್ಕನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಅಧ್ಯಾಯ ಐದು, ಈ ಅಧ್ಯಾಯ ಗುಣಾಕಾರ ಆಗಿರುತ್ತೆ. ಈ ಒಂದು ಅಧ್ಯಾಯದಲ್ಲಿ ಪರಿಚಯ ಮಾಡಿರುವಂತಹ John Napier ವಿಧಾನವನ್ನ ನಾವು ಈ ದಿನ ತಿಳ್ಕೊಂತ ಹೋಗೋಣ. ಪಾಠನೇ ಹೇಳುವ ಹಾಗೆ ಗುಣಾಕಾರ ಅಂದ್ರೆ ನಾವು ಕೆಲವೊಂದು ಸಂಖ್ಯೆಗಳನ್ನ ಗುಣ್ಯ ಗುಣಕವನ್ನ ಹಾಕಿ ನೇರವಾಗಿ ಗುಣಲಬ್ಧವನ್ನ ಕಂಡುಹಿಡಿತೀವಿ. ಅದು ಸಾಮಾನ್ಯ ವಿಧಾನ ಆಗಿರುತ್ತೆ. ಆದ್ರೆ John Napier ಎಂಬ ಗಣಿತಜ್ಞರು ಹೊಸ ಒಂದು ವಿಧಾನವನ್ನ ನಮ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಈ ಒಂದು ವಿಧಾನದ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ. John Napier ವಿಧಾನವನ್ನ ನಾವು ಮತ್ತೊಂದು ಹೆಸರಿಂದ ಕರಿತೀವಿ, ಅದು ಲ್ಯಾಟಿಸ್ ವಿಧಾನ ಅಥವಾ ಕರ್ಣೀಯ ವಿಧಾನ ಅಂತ ಕರಿತೀವಿ. ಈ ವಿಧಾನವನ್ನ ಇಂಗ್ಲಿಷ್ನಲ್ಲಿ Diagonal method ಅಂತ ಹೇಳ್ತೀವಿ. ಸೊ ಈ Diagonal method ಅನ್ನ ನಾವು ಹೇಗೆ ಗುಣಾಕಾರ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ತೀವಿ ಅನ್ನೋದನ್ನ ನಾವು ತಿಳ್ಕೊಂತ ಹೋಗೋಣ. John Napier ವಿಧಾನ. ಮೊದಲು ನಾನು ಇವಾಗ ಎರಡು ಸಂಖ್ಯೆಯನ್ನ ತೆಗೆದುಕೊಂಡಿದ್ದೀನಿ, ನಲವತ್ಮೂರು ಗುಣಿಸು ಎರಡು ಅಂತ. ಇಲ್ಲಿ ಗುಣ್ಯ ನಲವತ್ಮೂರು ಗುಣಕ ಎರಡಿದೆ, ಮತ್ತೆ ಗುಣಲಬ್ಧ ಎಷ್ಟು ಬರುತ್ತೆ ಅನ್ನೋದನ್ನ ಜಾನ್ ನೇಪಿಯರ್ನ ಈ ಒಂದು ವಿಧಾನದ ಮೂಲಕ ತಿಳ್ಕೊಂತ ಹೋಗೋಣ. ಇಲ್ಲಿ ಎರಡು ಸಂಖ್ಯೆ ಇರೋದ್ರಿಂದ ನಾನು ಎರಡು ಬಾಕ್ಸ್ ಅನ್ನ ಹಾಕೊಂಡಿದ್ದೀನಿ, ಇಲ್ಲಿ ಎರಡು ಬಾಕ್ಸ್ ಅನ್ನ ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿ ಗುಣಕ ಒಂದೇ ಸಂಖ್ಯೆ ಇರೋದ್ರಿಂದ ಇದು ಒಂದೇ ಒಂದು ಅಡ್ಡ ಸಾಲನ್ನ ಹಾಕೊಂತೀನಿ. ಎರಡು ಕಂಬ ಸಾಲಿದವ ಒಂದು ಅಡ್ಡ ಸಾಲನ್ನ ಹಾಕಿದ್ದೀನಿ. ಈ ಬಾಕ್ಸ್ ನ ಮೇಲ್ಭಾಗದಲ್ಲಿ ನಲವತ್ಮೂರನ್ನ ಬರ್ಕೊಂತೀನಿ, ಬಾಕ್ಸ್ ನ ಬಲಗಡೆ ಭಾಗದಲ್ಲಿ ಎರಡನ್ನ ಹಾಕೊಂತೀನಿ. ಅಂದ್ರೆ ಗುಣಕವನ್ನ ಇಲ್ಲಿ ಬರ್ಕೊಂಡಿದ್ದೀನಿ, ಗುಣ್ಯವನ್ನ ಇಲ್ಲಿ ಬರ್ಕೊಂಡಿದ್ದೀನಿ. ಬಾಕ್ಸ್ ನ ಮೇಲ್ಗಡೆ ಗುಣ್ಯ, ಬಾಕ್ಸ್ ನ ಬಲಗಡೆ ಗುಣಕವನ್ನ ಬರ್ಕೊಂಡಿದ್ದೀನಿ. ಈ ಬಾಕ್ಸ್ ಅನ್ನ ನಾವು ಈ ರೀತಿಯಾಗಿ ಸಮನಾಗಿ ಭಾಗ ಮಾಡ್ಕೊಂತೀವಿ. ಭಾಗ ಮಾಡ್ಕೊಂಡಾದ್ಮೇಲೆ ಈ ಬಾಕ್ಸ್ ನ ಮೇಲ್ಗಡೆ ನಲವತ್ಮೂರು ಅನ್ನೋ ಗುಣ್ಯ ಬರ್ಕೊಂಡಿವಿ, ಎರಡು ಗುಣಕ ಅಂತ ಬರ್ಕೊಂಡಿದೀವಿ. ಇದನ್ನ ಈಗ ಗುಣಿಸ್ತಾ ಹೋಗೋಣ. ಎರಡ್ ನಾಲ್ಕಲಿ ಎಂಟು, ಎಂಟು ಬರುತ್ತೆ. ಎಂಟು ಅನ್ನೋದು ಒಂದೇ ಸಂಖ್ಯೆ ಬರೋದ್ರಿಂದ ಎಂಟನ್ನ ಇಲ್ಲ ಹಾಕೊಂತೀನಿ, ಮೇಲ್ಗಡೆ ಸೊನ್ನೆಯನ್ನ ಬರ್ಕೊಂತೀನಿ. ಹಾಗೆ ಎರಡ್ ಮೂರ್ಲಿ ಆರು, ಆರನ್ನ ಇಲ್ಲಿ ಬರ್ಕೊಂಡಿದ್ದೀನಿ, ಮೇಲ್ಗಡೆ ಸೊನ್ನೆಯನ್ನ ಬರ್ಕೊಂಡಿದ್ದೀನಿ. ಇದಾದ್ಮೇಲೆ ಈ ಸಮವಾಗಿ ಭಾಗ ಮಾಡ್ಕೊಂಡಿರೋದನ್ನ ಇಲ್ಲಿ ನಾವು ಕೂಡ್ಸ್ಕೊಂತ ಹೋಗೋಣ. ಆರಿದೆ, ಆರು ಆರೇ ಬರ್ಕೊಂಡಿದ್ದೀನಿ. ಎಂಟಕ್ಕೆ ಸೊನ್ನೆ ಕೂಡಿಸಿದ್ರೆ ಎಂಟು ಬರುತ್ತೆ. ಸೊ ಇಲ್ಲಿಗೆ ಸೊನ್ನೆಗೆ ಸೊನ್ನೆ ಕೂಡಿಸಿದ್ರೆ ಸೊ ಸೊನ್ನೆ ಇದೆ, ಸೊನ್ನೆನ ಹಾಗೆ ಬರ್ಕೊಂಡಿದ್ದೀನಿ. ಆರು ಎಂಟು. ಹಾಗಾದ್ರೆ ನಮ್ಗೆ ಸಿಕ್ಕಂತ ಗುಣಲಬ್ಧ ಎಂಬತ್ತ ಆರು. ಗುಣಲಬ್ಧ ಎಷ್ಟು ಬರುತ್ತೆ? ಎಂಬತ್ತಾರು ಬಂದಿದೆ. ಈ ಒಂದು ಗುಣಲಬ್ಧ ಸರಿ ಇದೆಯಾ ಅನ್ನೋದನ್ನ ನಾವು ತಾಳೆ ಮೂಲಕ ಮಾಡೋಣ. ತಾಳೆ ನೋಡ್ತೀವಿ. ನಲವತ್ಮೂರು ಗುಣಿಸು ಎರಡು, ಎರಡು ಮೂರ್ಲೆ ಆರು, ಎರಡು ನಾಲ್ಕು ಎಂಟು.
ಸೊ ಜಾನ್ ನೇಪಿಯರ್ನ ವಿಧಾನ ಮತ್ತೆ ನಾವು ತಾಳೆ ಮಾಡಿದ ವಿಧಾನ ಎರಡರ ಮೂಲಕ ನಮಗೆ ಸಿಗುವಂತ ಉತ್ತರ ಎಂಬತ್ತಾರು. ಸೊ ಈ ವಿಧಾನದ ಮೂಲಕ ನಾವು ಆರಾಮಾಗಿ ಎಷ್ಟೇ ದೊಡ್ಡ ಸಂಖ್ಯೆಗಳನ್ನು ಕೂಡ ಸುಲಭವಾಗಿ ನಾವು ಗುಣಾಕಾರವನ್ನು ಮಾಡಬಹುದು. ನಂತರದಲ್ಲಿ ಇಲ್ಲಿ ಎರಡೆರಡು ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೀನಿ. ಗುಣ್ಯದಲ್ಲಿ ಎರಡು ಸ್ಥಾನ ಇದಾವೆ, ಗುಣಕದಲ್ಲೂ ಕೂಡ ಎರಡು ಸ್ಥಾನ ಇದಾವೆ. ಹಾಗಾಗಿ ಗುಣ್ಯದಲ್ಲಿ ಎರಡು ಸ್ಥಾನ ಇರೋದ್ರಿಂದ ನಾನು ಎರಡು ಕಂಬ ಸಾಲನ್ನ ಹಾಕೊಂಡಿದ್ದೀನಿ. ಎರಡು ಗುಣಕ ಸ್ಥಾನದಲ್ಲಿ ಇರೋದ್ರಿಂದ ಎರಡು ಅಡ್ಡ ಸಾಲನ್ನ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಈ ಸಾಲುಗಳನ್ನ ನಾನು ಸಮನಾಗಿ ಭಾಗವನ್ನ ಮಾಡ್ಕೊಂಡಿದ್ದೀನಿ. ಇದು ಭಾಗ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಮೊದಲು ಇಪ್ಪತ್ತ ನಾಲ್ಕು ಈ ಬಾಕ್ಸ್ ನ ಮೇಲ್ಗಡೆ ಗುಣ್ಯ ಇಪ್ಪತ್ನಾಲ್ಕನ್ನ ಬರ್ಕೊಂಡಿದ್ದೀನಿ. ಈ ಬಾಕ್ಸ್ ನ ಬಲಭಾಗದಲ್ಲಿ ಗುಣಕ ಇಪ್ಪತ್ತ ಒಂದನ್ನ ಇಲ್ಲಿ ಬರ್ಕೊಂಡಿದ್ದೀನಿ. ನಂತರದಲ್ಲಿ ನಾವು ಇವಾಗ ಹತ್ತರ ಸ್ಥಾನದಿಂದ ಗುಣಿಸ್ತಾ ಹೋಗ್ತೀವಿ. ಎರಡೆರಡ್ಲಿ ನಾಲ್ಕು, ನಾಲ್ಕನೇ ಬರ್ಕೊಂಡಿದ್ದೀನಿ. ಇಲ್ಲಿ ಏನು ಉಳಿದಿಲ್ಲ ಅಂದಾಗ ಇಲ್ಲಿ ಸೊನ್ನೆ ಹಾಕೊಂಡಿದ್ದೀನಿ. ಎರಡ್ ನಾಲ್ಕ್ಲಿ ಎಂಟು, ಎಂಟು ಅನ್ನೋ ಒಂದೇ ಸಂಖ್ಯೆ ಬಂದಿರೋದ್ರಿಂದ ಇನ್ನೊಂದು ಜಾಗದಲ್ಲಿ ಸೊನ್ನೆ ಹಾಕೊಂತೀನಿ. ನೆಕ್ಸ್ಟ್ ಒಂದು ಎರಡ್ಲಿ ಎರಡಿದೆ, ಎರಡು ಬರ್ಕೊಂಡಿದ್ದೀನಿ, ಮೇಲೆ ಸೊನ್ನೆ ಹಾಕೊಂಡಿದ್ದೀನಿ. ಒಂದ್ ನಾಲ್ಕ್ಲಿ ನಾಲ್ಕಿದೆ, ನಾಲ್ಕು ಬರ್ಕೊಂಡು ಇಲ್ಲಿ ಸೊನ್ನೆ ಹಾಕೊಂಡಿದ್ದೀನಿ. ನಂತರ ಈ ಒಂದು ಬಾಕ್ಸ್ ಗಳನ್ನ ನೇರವಾಗಿ ಕೂಡಿಸ್ತಾ ಹೋಗ್ತೀನಿ. ನಾಲ್ಕಿದೆ, ನಾಲ್ಕನ್ನ ಬರ್ಕೊಂಡಿದ್ದೀನಿ. ಇಲ್ಲಿ ಎರಡಕ್ಕೆ ಎಂಟಕ್ಕೆ ಎರಡನ್ನ ಕೂಡಿಸಿದ್ರೆ ಹತ್ತಾಗುತ್ತೆ, ಇಲ್ಲಿ ಸೊನ್ನೆ ಹಾಕೊಂಡಿದ್ದೀನಿ. ಮತ್ತೆ ಅದನ್ನ ಮುಂದೆ ತಗೊಂತಾ ಇದ್ದೀನಿ, ಪ್ಲಸ್ ಒಂದನ್ನ ಮುಂದೆ ತಗೊಂಡಿದ್ದೀನಿ. ಒಂದನ್ನ ನಾಲ್ಕು ಕೂಡಿಸಿದ್ರೆ ಐದು ಬರುತ್ತೆ, ಇದನ್ನ ನೇರವಾಗಿ ಬರ್ಕೊಂಡಿದ್ದೀನಿ. ಕೊನೆಯಲ್ಲಿ ಈ ಬಾಕ್ಸ್ ನ ನೋಡಿದಾಗ ಇಲ್ಲಿ ನನ್ಗೇನು ಇಲ್ಲ, ಸೊನ್ನೆ ಇದೆ, ಹಾಗೆ ಬರ್ಕೊಂಡಿದ್ದೀನಿ. ಸೊ ಈಗ ನಾನು ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕನ್ನು ಇಪ್ಪತ್ತೊಂದರಿಂದ ಗುಣಿಸಿದಾಗ ನಮ್ಗೆ ಸಿಗುವಂತಹ ಉತ್ತರ ಏನಪ್ಪಾ ಅಂದ್ರೆ ಐದುನೂರ ನಾಲ್ಕು. ಐದುನೂರ ನಾಲ್ಕು ಅನ್ನೋ ಉತ್ತರವನ್ನು ನಾವು ಈಗಾಗಲೇ ಪಡ್ಕೊಂಡಿದ್ದೀವಿ ಜಾನ್ ನೇಪಿಯರ್ ವಿಧಾನದಿಂದ. ಇದು ಸರಿನಾ ತಪ್ಪ ಅನ್ನೋದನ್ನ ಒಮ್ಮೆ ನಾವು ತಾಳೆ ನೋಡ್ಕೊಂತ ಹೋಗೋಣ. ತಾಳೆ ನೋಡಿದಾಗಲೂ ಕೂಡ ನಮ್ಗೆ ಐದ್ನೂರ ನಾಲ್ಕು ಅನ್ನೋ ಉತ್ತರವನ್ನ ನಾವು ಪಡ್ಕೊಂತೀವಿ. ಇದು ಒಂದಂಕಿ ಬಂದಾಗ ಆಯ್ತು. ಹಾಗೆ ಇದು ಎರಡಂಕಿ ಸಂಖ್ಯೆಗಳು ಬಂದಾಗ ಜಾನ್ ನೇಪಿಯರ್ ವಿಧಾನ ಆಯ್ತು. ಈಗ ಗುಣ್ಯದಲ್ಲಿ ಮೂರಂಕಿ ಸಂಖ್ಯೆಗಳು ಬಂದಾಗ ಮತ್ತೆ ಎರಡು ಅಂಕಿ ಮೂರು ಅಂಕಿಯ ಗುಣ್ಯ ಬಂದು ಎರಡು ಅಂಕಿಯ ಗುಣಾಂಕ ಬಂದಾಗ ಯಾವ ರೀತಿ ಬರ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಒಂದು ಎರಡು ಮೂರು ಸಂಖ್ಯೆ ಇರೋದ್ರಿಂದ ಒಂದು ಎರಡು ಮೂರು ಕಂಬ ಸಾಲನ್ನ ಬರ್ಕೊಂಡಿದ್ದೀನಿ, ಎರಡು ಅಡ್ಡ ಸಾಲುಗಳನ್ನ ಬರ್ಕೊಂಡಿದ್ದೀನಿ. ಈ ಎರಡು ಅಡ್ಡ ಸಾಲು ಮತ್ತೆ ಮೂರು ಕಂಬ ಸಾಲನ್ನ ಬರ್ಕೊಳ್ಬೇಕು. ಈ ಟೇಬಲ್ ಅನ್ನು ಹಾಕೊಳ್ಳುವಾಗ ಸರಿಯಾಗಿ ಗಮನಿಸ್ಕೊಂಡು ಹಾಕೊಳ್ಳಿ. ಒಂದು ಎರಡು ಮೂರು ಇರೋದ್ರಿಂದ ಮೂರು ಅಡ್ಡ ಕಂಬ ಸಾಲನ್ನ ಹಾಕೊಳ್ಬೇಕು. ಎರಡೇ ಸಂಖ್ಯೆ ಗುಣಾಂಕ ಇರೋದ್ರಿಂದ ಎರಡು ಅಡ್ಡ ಸಾಲುಗಳನ್ನ ನಾವು ಹಾಕೊಳ್ತೀವಿ. ಅದಾದ್ಮೇಲೆ ಭಾಗ ಮಾಡ್ಕೊಂಡಿದ್ದೀನಿ. ಎಲ್ಲ ಬಾಕ್ಸ್ ಅನ್ನು ಕೂಡ ನೀಟಾಗಿ ಭಾಗ ಮಾಡ್ಕೊಂಡಿದ್ದೀನಿ. ನೇರವಾಗಿ ಇವಾಗ ಗುಣಿಸೋಣ. ಎರಡರಲ್ಲಿ ಮೂರ್ ಎರಡ್ಲಿ ಆರು, ಆರಲ್ಲಿ ಬರ್ಕೊಂಡಿದ್ದೀನಿ, ಮೇಲೆ ಏನೂ ಇಲ್ಲ ಸೊನ್ನೆ ಹಾಕೊಂಡಿದ್ದೀನಿ. ಮೂರ್ ನಾಲ್ಕಲಿ ಹನ್ನೆರಡು ನೇರವಾಗಿ ಬರ್ಕೊಂಡಿದ್ದೀನಿ. ಈ ಬಾಕ್ಸ್ ಅಲ್ಲಿ ಸೊನ್ನೆ ಹಾಕಿಲ್ಲ, ಯಾಕಂದ್ರೆ ಡೈರೆಕ್ಟ್ ಮೂರ್ ನಾಲ್ಕಲಿ ಹನ್ನೆರಡು ಇದೆ, ಹನ್ನೆರಡು ಬರ್ದಿದ್ದೀನಿ. ಮೂರ್ ಒಂದ್ಲಿ ಮೂರು, ಮೇಲ್ಗಡೆ ಸೊನ್ನೆ ಹಾಕೊಂಡಿದ್ದೀನಿ. ನಂತರ ಎರಡೆರಡ್ಲಿ ನಾಲ್ಕು, ಮೇಲೆ ಸೊನ್ನೆ ಹಾಕೊಂಡಿದ್ದೀನಿ. ಎರಡ್ ನಾಲ್ಕಲಿ ಎಂಟು, ಮೇಲ್ಗಡೆ ಸೊನ್ನೆ ಹಾಕೊಂಡಿದ್ದೀನಿ. ಎರಡು ಒಂದ್ಲಿ ಎರಡು. ಇವಾಗ ಈ ಟೇಬಲ್ ಅನ್ನ ಸಂಪೂರ್ಣವಾಗಿ ಗುಣಿಸಿ ಆಯ್ತು. ಇವಾಗ ಎರಡು ಏನಿದೆ ಆ ಎರಡನ್ನ ಇಲ್ಲೇ ಬರ್ಕೊಂಡಿದ್ದೀನಿ. ಹಾಗೆ ಎಂಟಕ್ಕೆ ಮೂರನ್ನ ಏನ್ ಮಾಡ್ಬೇಕು, ಕೂಡಿಸ್ಬೇಕು. ಎಂಟಕ್ಕೆ ಮೂರನ್ನು ಕೂಡಿಸಿದ್ರೆ ಹನ್ನೊಂದು, ಹನ್ನೊಂದು ಇಲ್ಲಿ ಹಾಕೊಂಡಿದ್ದೀನಿ. ಉಳಿದಿದ್ದು ಒಂದನ್ನ ಈ ಬಾಕ್ಸ್ ಅಲ್ಲಿ ಹಾಕೊಂಡು ತಗೊಂಡಿದ್ದೀನಿ. ಒಂದಕ್ಕೆ ನಾಲ್ಕು ಕೂಡಿಸಿದ್ರೆ ಐದು, ಐದಕ್ಕೆ ಎರಡು ಕೂಡಿಸಿದ್ರೆ ಏಳು, ಏಳಕ್ಕೆ ಸೊನ್ನೆ ಕೂಡಿಸಿದ್ರೆ ಸೊನ್ನೆ, ಏಳಕ್ಕೆ ಸೊನ್ನೆ ಕೂಡಿಸಿದ್ರೆ ಏಳು ಬಂದಿದೆ. ಆ ಏಳನ್ನ ಇಲ್ಲಿ ಹಾಕೊಂಡಿದ್ದೀನಿ. ನಂತರ ಇಲ್ಲಿ ಈ ಬಾಕ್ಸ್ ಅನ್ನ ತೆಗೆದುಕೊಂಡಾಗ, ಈ ಲೈನ್ ಅನ್ನ ತೆಗೆದುಕೊಂಡಾಗ ಆರಕ್ಕೆ ಒಂದು ಕೂಡಿಸಿದ್ರೆ ಏಳನ್ನ ಇಲ್ಲಿ ಬರ್ಕೊಂಡಿದ್ದೀನಿ. ಹಾಗೆ ಈ ಸೊನ್ನೆನ ಇಲ್ಲಿ ಬರ್ಕೊಂಡಿದ್ದೀನಿ. ಈಗ ನಮ್ಗೆ ಇನ್ನೂರ ನಲವತ್ತೊಂದು ಗುಣಿಸು ಮೂವತ್ತೆರಡನ್ನ John Napier ಒಂದು ವಿಧಾನದಿಂದ ಗುಣಿಸಿದಾಗ ಬಂದಂತ ಉತ್ತರ ಏಳು ಸಾವಿರದ ಏಳ್ನೂರ ಹನ್ನೆರಡು ಉತ್ತರ ಬಂದಿದೆ. ಈ ಉತ್ತರ ಇಲ್ಲಿ ಸರಿ ಬಂದಿದೆಯಾ ನೋಡ್ಕೊಳ್ಳೋಣ. ಎರಡ್ ಎರಡ್ನೂರ ನಲವತ್ತೊಂದು ಗುಣಿಸು ಮೂವತ್ತೆರಡನ್ನ ಮಾಡಿದಾಗ ಇಲ್ಲಿ ನಾವು ಏಳ್ನೂ ಏಳು ಸಾವಿರದ ಏಳ್ನೂರ ಹನ್ನೆರಡು ಉತ್ತರವನ್ನ ಪಡ್ಕೊಂಡಿದ್ದೀವಿ. ಸೊ ಈ ವಿಧಾನದ ಮೂಲಕ ಅತ್ಯಂತ ಸುಲಭವಾಗಿ ಸಾಮಾನ್ಯವಾಗಿ ಗುಣಾಕಾರವನ್ನ ಮಾಡುವ ವಿಧಾನದ ಬಿಟ್ಟು ವಿಧಾನವನ್ನ ಬಿಟ್ಟು ಅತ್ಯಂತ ಸುಲಭವಾಗಿ ಮತ್ತೊಂದು ವಿಧಾನವೊಂದಿಂದ ಕೂಡ.